ಬಂದ್ಬಿಟ್ಟು ಪ್ರೈಸು 3.25 ಲಕ್ಷ ಆಗುತ್ತೆ.
ಓಕೆ.
ಹೆಚ್ಚು ಕಡಿಮೆ ಮಾಡ್ಕೊಡ್ತೀನಿ ಸರ್.
ಓಕೆ, 3,25,000, 3.25 ಲಕ್ಷ. ಮಾಡಲ್ ಯಾವ್ದಂದ್ರೆ?
2019, 2017 ಮಾಡಲು, FC insurance fresh ಬರುತ್ತೆ.
ಹಾಂ,
2,55,000ಕ್ಕೆ ಆಗುತ್ತೆ. ಬೆಲೆ ಬಂದ್ಬಿಟ್ಟು ನಿಮ್ಗೆ 3 ಲಕ್ಷಕ್ಕೆ ಆಗುತ್ತೆ.
ಓಕೆ, 3 ಲಕ್ಷಕ್ಕೆ ಆಗುತ್ತೆ.
ಇದು ಬಂದ್ಬಿಟ್ಟು ನಿಮ್ಗೆ 4.5 ಲಕ್ಷಕ್ಕೆ ಆಗುತ್ತೆ ಇದು.
ಓಕೆ, ಓನರು ಸರ್?
ಇದು 2,85,000ಕ್ಕೆ ಆಗುತ್ತೆ.
ಇದು 2,85,000ಕ್ಕೆ. ಮಾಡಲ್ ಯಾವ್ದಂದ್ರೆ ಇದು?
2016.
ಓಕೆ, 1,65,000ಗೆ. Owner sir?
ಇದು 3,10,000 ರೂಪಾಯಿ ಆಗುತ್ತೆ.
ಇದು 3,10,000.
ಹೆಚ್ಚು ಕಡಿಮೆ ಮಾಡ್ಕೊಡ್ತೀವಿ, ಡಿಸ್ಕೌಂಟ್ ಆಗುತ್ತೆ.
3.5 ಲಕ್ಷಕ್ಕೆ. ಓನರ್?
ಓನರ್ ಇದು ಎರಡು ಓನರ್. ಈ ಮಂತ್ ತಿರ್ಗಾ ನಿಮ್ ಕಡೆಯಿಂದ ಬಂದ್ರೆ ₹25,000 ಡಿಸ್ಕೌಂಟ್ ಇದೆ.
ಓಕೆ, 25,000, 25,000 ಡಿಸ್ಕೌಂಟು ಅಂದ್ರೆ ಅವ್ರು ಹೇಳಿರೋ ಪ್ರೈಸ್
ಹೊಸದಾಗಿ ಇದ್ರದ್ ಬೆಲೆ ಬಂದ್ಬಿಟ್ಟು ನಿಮ್ಗೆ 3.5 ಲಕ್ಷಕ್ಕೆ ಆಗುತ್ತೆ.
3.5 ಲಕ್ಷಕ್ಕೆ.
3.5 ಲಕ್ಷ.
ಓನರು ಸರ್?
90,000ಕ್ಕೆ ಒಂದ್ ಗಾಡಿ ಸಿಗ್ತಾ ಇದೆ. ಇವತ್ತು ನೀವು ಬಾಡಿನೇ ಮಾಡ್ಬೇಕು ಅಂತ ಹೇಳಿದ್ರೆ 40,000ರಿಂದ 50,000 ರೂಪಾಯಿ ಬಾಡಿ ಆಗುತ್ತೆ ಆಲ್ಮೋಸ್ಟ್.
ಸರ್ ನಮಸ್ತೆ ಸರ್.
ನಮಸ್ತೆ, ಹೇಳಿ ಸರ್.
ಸರ್, ನಿಮ್ಮ ಶೋರೂಮ್ ಹೆಸರು ಮತ್ತೆ ಅಡ್ರೆಸ್ ಹೇಳ್ಬಿಡಿ.
ಸರ್, ಎಲ್ಲಾರ್ಗೆ ಗೊತ್ತು, ಎಲ್ಲ ಪ್ರತಿ ಸತಿ ನೀವು ಕೇಳ್ತಾ ಇರ್ತಾರೆ, ಆದ್ರೂ ಹೇಳ್ಬೇಕು. ನ್ಯೂ ಲುಕ್ ರಿಫರ್ಬಿಶ್ಮೆಂಟ್ ಕಂಪ್ನಿ ನಮ್ದು ಮೈಸೂರಿನಲ್ಲಿರೋದು. ಬ್ರಾಂಚಸ್ ಇಲ್ಲೇ ಎರಡೈತೆ. ಒಂದು ಫೌಂಟನ್ ಸರ್ಕಲ್ ನಿಮ್ಗೆ ಗೊತ್ತು, ಹಳೆ Branch ಬಹಳ. ಇನ್ನೊಂದು Branch Ring Road ನಲ್ಲಿ ದೇವೇಗೌಡ ಸರ್ಕಲ್ ಹತ್ರ ಬರುತ್ತೆ ನಿಮ್ಗೆ.
ಸರ್, ಇದ್ಯಾವ್ದು ಸರ್ ಇದು ಗೂಡ್ಸ್ ಗಾಡಿ ಇದು?
ಇದು Supro sir, 2019 ಮಾಡಲು, ಹಾಫ್ ಬಾಡಿ, ಬಾಡಿನೂ ಕಟ್ಟಿಲ್ಲ, ಜಾಸ್ತಿ ರಗಡ್ ಆಗಿಲ್ಲ, ಯೂಸ್ ಆಗಿಲ್ಲ.
ಓಕೆ, ಹಾಂ,
ಇದ್ರ ಬಂದ್ಬಿಟ್ಟು ಪ್ರೈಸು 3.25 ಲಕ್ಷ ಆಗುತ್ತೆ.
ಓಕೆ
ಹೆಚ್ಚು ಕಡಿಮೆ ಮಾಡ್ಕೊಡ್ತೀನಿ ಸರ್.
ಓಕೆ, 3,25,000, 3.25 ಲಕ್ಷ. ಮಾಡಲ್ ಯಾವ್ದಂದ್ರೆ?
2019 ಮಾಡಲು, FC insurance fresh ಬರುತ್ತೆ, ಸಿಂಗಲ್ ಓನರ್.
okay, owner ಎಷ್ಟು ಓಡಿರ್ಬೋದು ಸರ್ ಇದು?
ಇದು ಗಾಡಿ ಬಂದ್ಬಿಟ್ಟು ನಿಮ್ಗೆ 60,000 ಚಿಲ್ಲರೆ ಕಿಲೋಮೀಟರ್ ಓಡಿದೆ.
ಓಕೆ, ಮೈಲೇಜ್ ಎಲ್ಲ?
ಮೈಲೇಜ್ ನಿಮ್ಗೆ 15 ಪ್ಲಸ್ ಬರುತ್ತೆ ಸರ್, ಸುಪ್ರೋ, ಟಾಟಾ ಏಸ್ ಎಲ್ಲ.
ಓಕೆ ಸರ್, ಮತ್ತೆ ತುಂಬಾ ಜನ ಲೋನ್ ಬೇಕು ಅಂತಾರೆ ಸರ್, ಎಷ್ಟವರೆಗೂ ಆಗ್ಬೋದು ಇದಕ್ಕೆ?
ಖಂಡಿತ ಲೋನ್ 2 ಲಕ್ಷ ಪ್ಲಸ್ ನಿಮ್ಗೆ ಲೋನ್ ಸಿಗುತ್ತೆ, 2 ಲಕ್ಷದ ಮೇಲೆ sir.
ಓಕೆ, 2 ಲಕ್ಷದ ಮೇಲೆ. Okay, next sir, Jeeto.
Jeeto 2017 ಮಾಡಲು, FC insurance fresh ಬರುತ್ತೆ, 2,55,000ಕ್ಕೆ ಆಗುತ್ತೆ.
ಹಾಂ, ಓಕೆ, ಓನರ್ ಸರ್ ಇದು?
ಇದು ಸಿಂಗಲ್ ಓನರ್ ಸರ್.
ಓಡಿರೋದು?
ಇದು ಓಡಿದೆ ಸರ್ ಒಂದು 75,000 ಕಿಲೋಮೀಟರ್ ಮೇಲೆ ಓಡಿದೆ.
75,000 ಕಿಲೋಮೀಟರ್ ಮೇಲೆ. ಮೈಲೇಜ್ ಎಲ್ಲ ಸರ್?
ಮೈಲೇಜ್ 15, 20ರಿಂದ 25 ಕಿಲೋಮೀಟರ್ ಮೈಲೇಜ್ ಬರುತ್ತೆ ಇದು. 25 ಕಿಲೋಮೀಟರ್ ಮೈಲೇಜ್ ಬರುತ್ತೆ.
ಓಕೆ, 25 ಕಿಲೋಮೀಟರ್. ಲೋನ್ ಎಷ್ಟವರೆಗೂ ಆಗುತ್ತೆ ಸರ್ ಇದಕ್ಕೆ?
ಇದು ಲೋನ್ ಬಂದ್ಬಿಟ್ಟು ನಿಮ್ಗೆ ನಿಮ್ ಪ್ರೊಫೈಲ್ ಮೇಲೆ ನಾವು ಎಲ್ಲ ಡೀಟೇಲ್ಸ್ ಹಾಕಿ ಮಾಡ್ಕೊಡ್ತೀವಿ. ಇದು ನಿಮ್ ಪ್ರೊಫೈಲ್ ಚೆನ್ನಾಗಿದ್ರೆ ಆಲ್ಮೋಸ್ಟ್ 1,80,000 ಲೋನು, 1,65,000 ಲೋನ್ ಸಿಗುತ್ತೆ.
ಓಕೆ, 1,65,000ದಿಂದ 1,80,000ವರೆಗೂ ಲೋನ್ ಸಿಗುತ್ತೆ. ಕ್ಯಾಂಟೀನ್ ಎಲ್ಲ ನಾವು ಸಪ್ರೇಟ್ ಆಗಿ ಒಂದು ವಿಡಿಯೋ ಮಾಡಿದೀವಿ, ಅದ್ರಲ್ಲಿ ನಿಮ್ಗೆ ಬರುತ್ತೆ, ನೀವು ನೋಡ್ಬೋದು. Next sir, Tata Ace Gold.
Tata Ace Gold ಇದು ಬಂದ್ಬಿಟ್ಟು ನಿಮ್ಗೆ CX 2023 ಮಾಡಲಿದು.
ಓಕೆ,
FC insurance ಎಲ್ಲ ನಿಮ್ಗೆ ಇದು ಫ್ರೆಶ್ ಬರುತ್ತೆ. ಇದು ಬಂದ್ಬಿಟ್ಟು ನಿಮ್ಗೆ 4.5 ಲಕ್ಷಕ್ಕೆ ಆಗುತ್ತೆ ಇದು.
Okay, owner sir?
ಇದು ಸಿಂಗಲ್ ಓನರ್.
ಓಕೆ, 4,50,000ಕ್ಕೆ ಆಗುತ್ತೆ. ಸಿಂಗಲ್ ಓನರ್ ಇದು. ಓಡಿರೋದೆಲ್ಲ?
ಓಡಿರೋದೆಲ್ಲ ಇದು ನಿಮ್ಗೆ ಇಲ್ಲ ಅಂತಾನೆ ಹೇಳ್ಕೋಬಹುದು. 22,000, 25,000 ಇಷ್ಟೇ ಓಡಿರೋದು ಗಾಡಿಗಳಿದೆ.
ಮೈಲೇಜ್?
ಮೈಲೇಜ್ ನಿಮ್ಗೆ 17 ಕಿಲೋಮೀಟರ್ ಮೈಲೇಜ್ ಬರುತ್ತೆ.
Loan sir?
Loan ನಿಮ್ಗೆ 90% ತನಕನೂ ಲೋನ್ ಸಿಗುತ್ತೆ. 60-70 ಸಾವಿರ ಇದ್ರೆ ಸಾಕು, ಲೋನ್ ಮಾಡ್ಕೋಬಹುದು.
60-70 ಸಾವಿರ ಇದ್ರೆ ಸಾಕು. ಓಕೆ, ನೆಕ್ಸ್ಟ್ ಸರ್, ಮತ್ತೊಂದು.
ಇದು ಬಂದ್ಬಿಟ್ಟು ಟಾಟಾ ಏಸ್ ಗೋಲ್ಡ್ ಪೆಟ್ರೋಲ್ ವರ್ಷನ್, 2021 ಮಾಡ್ಲು.
ಹಾ ಹಾ
FC insurance ಇದಕ್ಕೂ ಫ್ರೆಶ್ ಸಿಗುತ್ತೆ. ಇದ್ರದ್ ಬೆಲೆ ಬಂದ್ಬಿಟ್ಟು ನಿಮ್ಗೆ 3 ಲಕ್ಷಕ್ಕೆ ಆಗುತ್ತೆ.
3 ಲಕ್ಷಕ್ಕೆ ಆಗುತ್ತೆ. ಓಕೆ, ಓನರ್ ಸರ್ ಇದು?
ಇದು ಸಿಂಗಲ್ ಓನರ್.
ಓಡಿರೋದೆಲ್ಲ?
ಇದು ಓಡಿರೋದೆಲ್ಲ ನಿಮ್ಗೆ ಏನು 20ರಿಂದ 22,000 ಕಿಲೋಮೀಟರ್ ಓಡಿರೋದು.
ಪೆಟ್ರೋಲ್ ಅಲ್ವಾ ಸರ್? ಮೈಲೇಜ್ ಎಲ್ಲ ಏನ್ ಬರ್ಬೋದು?
ಮೈಲೇಜ್ ಇದು 15+ ಬರುತ್ತೆ.
15+. ಲೋನ್ ಎಷ್ಟವರೆಗೆ ಆಗುತ್ತೆ ಇದಕ್ಕೆ?
ಇದಕ್ಕೂ ಲೋನು 2.25 ಲಕ್ಷ, 2.5 ಲಕ್ಷ ಆಗುತ್ತೆ.
ಎರಡು ಕಾಲಿಂದ 2.5 ಲಕ್ಷ ಲೋನ್ ಆಗುತ್ತೆ.
ಆಗುತ್ತೆ.
Okay, next sir.
ಇದು ಬಂದ್ಬಿಟ್ಟು ನಿಮ್ ಕ್ಯಾಂಟೀನ್ಸ್ಗೆಲ್ಲ ತೋರಿಸಿದೀವಿ ಆಲ್ರೆಡಿ, ನಮ್ದು ರೀಲ್ಸ್ ಬರುತ್ತೆ ಅದು.
ಹಾ ಹಾ
ಅದ್ ನೋಡ್ಕೊಳ್ಳಿ. ಇದು 2016 ಮಾಡಲು HT. FC insurance fresh.
ಹ್ಮ್ ಹ್ಮ್
ನಿಮ್ಗೆ ಇದ್ರದ್ದು ಬೇಕು ಅಂದ್ರೆ ವಿತ್ ಟಾಪ್ ಟಾರ್ಪಲ್ ಹಾಕೊಡ್ತೀವಿ, ಎಕ್ಸ್ಟ್ರಾ ಬೀಳುತ್ತೆ. ಇಲ್ಲ ಪೈಪ್ ಸೆಟ್ ನಿಮ್ಗೆ ಸ್ಕ್ವೇರ್ ಪೈಪ್ ಬೇಕು ಅಂತ ಹೇಳಿದ್ರೆ, 1/3 ಪೈಪ್ ಸೆಟ್ ಬೇಕು ಅಂದ್ರೂ ಸಹ ನಾವು ಆ ತರ ಪೈಪ್ ಸೆಟ್ ಮಾಡಿ ನಿಮ್ಗೆ ಖಂಡಿತವಾಗ್ಲೂ ಮಾಡ್ಕೊಡ್ತೀವಿ. That will be extra for you.
ಹಾ ಹಾ
ಇದ್ರದ್ ಬೆಲೆ ಬಂದ್ಬಿಟ್ಟು ನಿಮ್ಗೆ 2,85,000ಕ್ಕೆ ಆಗುತ್ತೆ.
2,85,000ಕ್ಕೆ. ಮಾಡಲ್ ಯಾವ್ದಂದ್ರೆ ಇದು?
2016 ಮಾಡಲ್ HT ಇದು, ಸ್ವಲ್ಪ ಹಾಟ್ ಕೇಕ್ ಇದು.
ಓಕೆ, ಓನರ್ ಸರ್ ಇದು?
ಬಹಳ ಜನ ಕೇಳ್ತಾರೆ. ಇದ್ರದ್ದು ಬಂದ್ಬಿಟ್ಟು ಓನರ್ ಸಿಂಗಲ್ ಓನರ್ ಇದು.
ಓಡಿರೋದೆಲ್ಲ?
ಇದು ಓಡಿದೆ ಸರ್, 80,000 ಇಂದ 90,000 ಕಿಲೋಮೀಟರ್ ಓಡಿದೆ.
ಮೈಲೇಜ್ ಎಲ್ಲ ಸರ್?
ಮೈಲೇಜ್ 15ರಿಂದ 17 ಕಿಲೋಮೀಟರ್ ಬರುತ್ತೆ.
ಲೋನ್ ಎಷ್ಟವರೆಗೆ ಆಗ್ಬೋದು ಸರ್ ಇದಕ್ಕೆ?
ಮೇಂಟೆನೆನ್ಸ್ ಫ್ರೀ ಇದೆಲ್ಲ. ಇದು ಲೋನ್ ಮ್ಯಾಕ್ಸಿಮಮ್ ನಿಮ್ಗೆ 2 ಲಕ್ಷ ತನಕ ಆಗುತ್ತೆ.
2 ಲಕ್ಷದವರೆಗೂ ಲೋನು ಕೂಡ ಆಗುತ್ತೆ. ಮೇಂಟೆನೆನ್ಸ್ ಫ್ರೀ ಗಾಡಿಗಳು ಇವೆಲ್ಲ ಕೂಡ. ನೆಕ್ಸ್ಟ್ ಮತ್ತೊಂದು.
ಜಿಪ್ 2016 ಮಾಡಲು, FC insurance fresh ಬರುತ್ತೆ.
ಹ್ಮ್ ಹ್ಮ್
ಇದ್ರದ್ದು ಬೆಲೆ ಬಂದ್ಬಿಟ್ಟು ನಿಮ್ಗೆ 1,65,000ಕ್ಕೆ ಆಗುತ್ತೆ.
ಓಕೆ, 1,65,000ಗೆ. Owner sir?
ಇದು ಸಿಂಗಲ್ ಓನರ್ ಸರ್.
ಓಡಿರೋದು?
ಇದು ಓಡಿದೆ ಸರ್, ಒಂದು 75,000 ಇಂದ 80,000 ಕಿಲೋಮೀಟರ್ ಆಲ್ಮೋಸ್ಟ್ ಇದು ಓಡಿದೆ.
ಮೈಲೇಜ್ ಎಲ್ಲ ಸರ್ ಏನ್ ಬರ್ಬೋದು ಇದರಲ್ಲಿ?
ಇದು ಮೈಲೇಜ್ 25 ಕಿಲೋಮೀಟರ್ ಮೈಲೇಜ್ ಬರುತ್ತೆ.
ಲೋನ್ ಎಲ್ಲ?
ಲೋನು ನಿಮ್ಗೆ 1 ಲಕ್ಷ ಸಿಗುತ್ತೆ.
1 ಲಕ್ಷ ಲೋನ್ ಆಗುತ್ತೆ. ಓಕೆ, ನೆಕ್ಸ್ಟ್ ಸರ್, ಮತ್ತೊಂದು ಏಸ್.
ಇದು ಮೆಗಾ ಎಕ್ಸೆಲ್. ತುಂಬಾ ಐತೆ ಗಾಡಿಗಳ ಸ್ಟಾಕ್, ಆಲ್ರೆಡಿ ಬುಕಿಂಗ್ಸ್ ಆಗ್ತಾ ಐತೆ. ಒಳ್ಳೆ ಗಾಡಿ, ವಿತ್ ಪವರ್ ಸ್ಟೇರಿಂಗ್ ಬರುತ್ತೆ ನಿಮ್ಗೆ. ಇದ್ರದ್ದು ನಿಮ್ಗೆ 2018 ಮಾಡಲ್ ಇದು. ಇಂಜಿನ್ ಫ್ರೆಶ್ ಆಗಿ ರೆಡಿ ಆಗಿದೆ. ಸಣ್ಣ ಪುಟ್ಟ RFC pending ಇದೆ, ಮಾಡ್ಕೊಡ್ತೀವಿ ಎಲ್ಲಾನು ಪ್ರತಿ ಒಂದು.
ಓನರು?
ಇದು ಓನರ್ ಬಂದ್ಬಿಟ್ಟು ಸಿಂಗಲ್ ಓನರ್. ಇದ್ರ ಬೆಲೆ ಬಂದ್ಬಿಟ್ಟು ನಿಮ್ಗೆ 3 ಲಕ್ಷಕ್ಕೆ ಆಗುತ್ತೆ.
3 ಲಕ್ಷಕ್ಕೆ ಆಗುತ್ತೆ. ಎಷ್ಟು ಓಡಿರ್ಬೋದು ಇವೆಲ್ಲ?
ಇದು ಒಂದು 65,000 ಕಿಲೋಮೀಟರ್ ಓಡಿದೆ.
ಮೈಲೇಜ್ ಎಲ್ಲ ಸರ್ ಇದು?
ಮೈಲೇಜ್ ಎಲ್ಲ ಇದು ನಿಮ್ಗೆ 15 ಕಿಲೋಮೀಟರ್ ಮೈಲೇಜ್ ಬರುತ್ತೆ.
ಲೋನ್ ಎಷ್ಟವರೆಗೆ ಆಗುತ್ತೆ ಹೇಳ್ಬಿಡಿ ಸರ್.
ಲೋನು ನಿಮ್ಗೆ ಇದಕ್ಕೆ 2 ಲಕ್ಷ ರೂಪಾಯಿ ಲೋನು, 2.25 ಲಕ್ಷ ಲೋನು, 2.5 ಲಕ್ಷ ಲೋನು, ಇಷ್ಟೆಲ್ಲ ಆಲ್ಮೋಸ್ಟ್ 2ರಿಂದ 2.5 ಸಿಗುತ್ತೆ, depends upon the CIBIL score.
Okay, credit history, CIBIL score ಮೇಲೆ ಡಿಪೆಂಡ್ ಆಗುತ್ತೆ. ಮತ್ತೊಂದು ಏಸ್ ಗೋಲ್ಡ್ K 11, ಅಂದ್ರೆ ಲೋಕ್ ಇದು ನಮ್ಮ ಮಂಡ್ಯ ರಿಜಿಸ್ಟರ್ಡ್ ವೆಹಿಕಲ್ ಇದು.
ಮಂಡ್ಯ ರಿಜಿಸ್ಟ್ರೇಷನ್, 2000.
20 ಮಾಡಲಿದು.
ಹಾಂ ಹಾಂ
FC insurance fresh ಬರುತ್ತೆ.
ಓಕೆ.
ಇದ್ರದ್ದು ಬೆಲೆ ಬಂದ್ಬಿಟ್ಟು ನಿಮ್ಗೆ 3.5 ಲಕ್ಷಕ್ಕೆ ಆಗುತ್ತೆ.
3.5 ಲಕ್ಷಕ್ಕೆ. ಓನರು ಸರ್ ಇದು?
ಇದು ಸಿಂಗಲ್ ಓನರ್ ಸರ್.
ಎಷ್ಟು ಓಡಿದೆ ಸರ್ ಇದು?
ಇದು ಗಾಡಿ ಬಂದ್ಬಿಟ್ಟು ನಿಮ್ಗೆ 42,000 ಕಿಲೋಮೀಟರ್ ಓಡಿದೆ.
42,000. ಓಕೆ, ಮೈಲೇಜ್ ಎಲ್ಲ ಸರ್ ಇದನ್ನು? 20.
ಮೈಲೇಜ್ ಇದು 15ರಿಂದ 17 ಕಿಲೋಮೀಟರ್. ಆಲ್ ಟಾಟಾ ಏಸ್ 15ರಿಂದ 17 ಕಿಲೋಮೀಟರ್ ಮೈಲೇಜ್ ಬರುತ್ತೆ.
ಓಕೆ, ಪ್ರೈಸ್ ಎಷ್ಟಂದ್ರೆ ಇದು?
ಇದು 3.5ಗೆ ಹಾಕೊಡ್ತೀವಿ.
ಓಕೆ, ಲೋನು ಸರ್ ಇದಕ್ಕೆ?
ಇದಕ್ಕೂ ಲೋನು 2,85,000 ತನಕ ಆಗುತ್ತೆ. 2.75, 85 ಆಗುತ್ತೆ.
ಓಕೆ ಸರ್, ನೆಕ್ಸ್ಟ್ sir.
ಇದು ಬಂದ್ಬಿಟ್ಟು ಟಾಟಾ ಜಿಪ್ 2015 ಮಾಡಲು, FC insurance fresh ಬರುತ್ತೆ.
ಹ್ಞೂ ಹ್ಞೂ
ಗಾಡಿ ವೆಲ್ ಕಂಡೀಷನ್ ಇದೆ. ಇದ್ರದ್ ಬೆಲೆ ಬಂದ್ಬಿಟ್ಟು 1.45ಗೆಲ್ಲ ಆಗುತ್ತೆ.
1.45ಕ್ಕೆ.
1.40. ಇದಕ್ಕೆ ಲೋನು ಆಪ್ಷನ್ ಒಂದು 75,000 ಸಿಗುತ್ತೆ.
ಓನರು? 75,000 ಲೋನು ಕೂಡ ಆಗುತ್ತೆ. ಎಷ್ಟು ಓನರ್ ಆಗಿದೆ ಮತ್ತೆ ಎಷ್ಟು ಓಡಿದೆ ಸರ್ ಇದು?
ಇದು ಎರಡು ಓನರ್ ಆಗಿದೆ. ಇದು nearly about 1 lakh kilometre ಓಡಿದೆ.
ಮೈಲೇಜ್ ಎಲ್ಲ ಸರ್ ಇವೆಲ್ಲ?
ಮೈಲೇಜ್ ಎಲ್ಲ ಟಾಟಾ ಜಿಪ್ ಎಲ್ಲ 25 ಕಿಲೋಮೀಟರ್, ಜೀತೋ ಎಲ್ಲ 25 ಕಿಲೋಮೀಟರ್ ಇದೆಲ್ಲ ಆಲ್ಮೋಸ್ಟ್ ಬರುತ್ತೆ.
25. Okay, next sir.
ಇದು ಜೀತೋ ನೋಡಿ, 2018 ಮಾಡಲು, FC insurance again fresh, Mysuru KA 09 number ಇದು.
ಹಾಂ ಹಾಂ ಹ್ಞೂ ಹ್ಞೂ
ಇದ್ರ ಬೆಲೆ ಬಂದ್ಬಿಟ್ಟು 3,10,000 ರೂಪಾಯಿ ಆಗುತ್ತೆ.
3,10,000.
ಹೆಚ್ಚು ಕಡಿಮೆ ಮಾಡ್ಕೊಡ್ತೀವಿ, ಡಿಸ್ಕೌಂಟ್ ಐತೆ.
ಓಕೆ, 3,10,000 ಹೇಳ್ತಿದ್ರೆ ಅದರಲ್ಲೂ ಕೂಡ ನಿಮ್ಗೆ ಹೆಚ್ಚು ಕಡಿಮೆ ಇದ್ದೇ ಇರುತ್ತೆ. ಓನರ್ ಇದು?
ಇದು ಸಿಂಗಲ್ ಓನರ್.
ಓಡಿರೋದು ಸರ್ ಇದು?
ಇದು ಒಂದು 32,000, 35,000 ಕಿಲೋಮೀಟರ್ ಓಡಿದೆ.
ಓಕೆ, ಮೈಲೇಜ್ ಎಲ್ಲ?
ಮೈಲೇಜ್ ಎಲ್ಲ ಇದು ನಿಮ್ಗೆ 25 ಕಿಲೋಮೀಟರ್ ಖಂಡಿತ ಮ್ಯಾಕ್ಸ್. ನಿಮ್ಗೆ ಜಿಪ್ ಇರ್ಬೋದು, ಜೀತೋ ಇರ್ಬೋದು, 25 ಕಿಲೋಮೀಟರ್ ಮೈಲೇಜ್ ಬರುತ್ತೆ.
ಲೋನ್ ಎಲ್ಲ ಎಷ್ಟವರೆಗೆ ಎಕ್ಸ್ಪೆಕ್ಟ್ ಮಾಡ್ಬೋದು ಸರ್ ಇದಕ್ಕೆ?
ಸರ್, 70-80% ಆಲ್ ಪ್ರೈಸ್ಗೆ ನಾನು ಏನ್ ಹೇಳಿದೀನಿ, ಅದಕ್ಕೆ 70ರಿಂದ 80 ಭಾಗಕ್ಕೆ ಲೋನ್ ಸಿಕ್ಕೇ ಸಿಗುತ್ತೆ, ಪೇಪರ್ ಚೆನ್ನಾಗಿದ್ರೆ.
ಓಕೆ ಸರ್, ಮತ್ತೊಂದು ಅಶೋಕ್ ಲೇಲ್ಯಾಂಡ್ ಇದೆ ನಿಮ್ಮ ಹತ್ರ, K10.
Ashok Leyland ಎರಡು ಮಾಡಲಿದೆ, 15 ಮಾಡಲ್ ಒಂದು ಇದೆ, 16 ಮಾಡಲ್ ಇದೆ.
ಹಾಂ ಹಾಂ
ಸೊ ಇದು ಎಲ್ಲ BS3, BS4 vehicles, demand ಗಾಡಿಗಳು.
ಓಕೆ.
ಆಲ್ಮೋಸ್ಟ್ ಆಲ್ ರೀಫರ್ಬ್ ಆಗಿದೆ.
ದೋಸ್ತ್ LS ಇದು?
ಚಾಮರಾಜ ರಿಜಿಸ್ಟ್ರೇಷನ್, ಗಾಡಿ ಚೆನ್ನಾಗಿದೆ.
ಹ್ಞೂ ಹ್ಞೂ
ಇದ್ರದ್ದು 2015 ಮಾಡಲು, ಇದ್ರ ಬೆಲೆ ಬಂದ್ಬಿಟ್ಟು ನಿಮ್ಗೆ 3.5 ಲಕ್ಷಕ್ಕೆ ಆಗುತ್ತೆ.
3.5 ಲಕ್ಷಕ್ಕೆ. ಓನರ್?
ಓನರ್ ಇದು ಎರಡು ಓನರ್ ಆಗಿದೆ.
ಓಡಿರೋ ಸರ್ ಇದು?
ಇದು ಓಡಿದೆ 1 ಲಕ್ಷ ಹತ್ತತ್ರ ಓಡಿದೆ.
1 ಲಕ್ಷ. ಮೈಲೇಜ್ ಎಲ್ಲ?
ಮೈಲೇಜ್ ಇದು ನಿಮ್ಗೆ ಒಂದು 13ರಿಂದ 15 ಕಿಲೋಮೀಟರ್ ಬರೋದು ಅಶೋಕ್ ಲೇಲ್ಯಾಂಡ್.
ಲೋನ್ ಎಲ್ಲ ಎಷ್ಟವರೆಗೆ ಆಗ್ಬೋದು ಸರ್ ಇದಕ್ಕೆ?
ಲೋನು 80%, 70% ಆಗುತ್ತೆ ನಮ್ಗೆ.
ಇದಕ್ಕೂ 80%, 70% ಆಗಿ ಆಗುತ್ತೆ ಸರ್. ಇದು ಗೂಡ್ಸ್ ಗಾಡಿ ಯಾವ್ದು ಸರ್ ಇದು?
Sir, Jeeto container, 2019 ಮಾಡಲು, FC insurance ಎಲ್ಲ ನಿಮ್ಗೆ ಆಲ್ಮೋಸ್ಟ್ 8 ಮಂತ್ಸ್, 10 ಮಂತ್ಸ್ ಇದೆ.
ಹ್ಮ್ ಹ್ಮ್
8 to 10 months. ಇದಕ್ಕೆ ಸಣ್ಣ ಪುಟ್ಟ ನಿಮ್ಗೆ ಏನಾದ್ರು ಇದು ಬೇಕು ಅಂದ್ರೆ, ಟೈರ್ಸ್ ಸ್ವಲ್ಪ ಕಡಿಮೆ ಕಂಡೀಷನ್ ಇದೆ, ಹೊಸಾದ್ ಬೇಕು ಅಂದ್ರೆ ಹೊಸಾದ್ ಹಾಕೇ ಕೊಡ್ತೀವಿ. ಅದು ಎಕ್ಸ್ಟ್ರಾ ಆಗುತ್ತೆ ಟೈರ್ಸ್ ಹಾಕಿದಾಗ. ಇದು ಪ್ರೈಸ್ ಬಂದ್ಬಿಟ್ಟು 2019 ಮಾಡಲು 2,95,000 ಆಗುತ್ತೆ.
2,95,000. Owner sir ಇದು?
ಇದು ಸಿಂಗಲ್ ಓನರ್ ಸರ್.
ಓಡಿರೋದು ಸರ್?
ಇದು ಓಡಿದೆ ಸರ್, 72,000 ಕಿಲೋಮೀಟರ್ ಓಡಿದೆ.
ಮೈಲೇಜ್ ಎಲ್ಲ ಏನು ಎಕ್ಸ್ಪೆಕ್ಟ್ ಮಾಡ್ಬೋದು?
ಇದು ನಿಮ್ಗೆ 25 ಕಿಲೋಮೀಟರ್ ಮೈಲೇಜ್ ತನಕ ಬರುತ್ತೆ.
ಓಕೆ, ಲೋನ್ ಎಷ್ಟವರೆಗೆ ಆಗುತ್ತೆ ಸರ್ ಇದಕ್ಕೆಲ್ಲ?
ಇದು ಲೋನ್ ಆಲ್ಮೋಸ್ಟ್ ನಿಮ್ಗೆ 70-80% ಲೋನೇ ಸಿಗುತ್ತೆ. 2 ಲಕ್ಷ ಮೇಲೆ ಲೋನ್ ಸಿಗುತ್ತೆ.
ಓಕೆ, 2 ಲಕ್ಷ ಮೇಲೆ ಲೋನ್ ಸಿಗುತ್ತೆ. ಅಲ್ಲಿ ಕಡಿಮೆ ಡೌನ್ ಪೇಮೆಂಟ್ ಅಲ್ಲಿ ಇದನ್ನು ಕೂಡ ಪರ್ಚೇಸ್ ಮಾಡ್ಬೋದು.
ಖಂಡಿತ ಖಂಡಿತ ಮಾಡ್ಬೋದು.
Okay, next sir, Tata Intra V30 ಕೂಡ ಇದೆ. ತುಂಬಾ ಜನ ಕೇಳ್ತಾನೆ ಇರ್ತಾರೆ.
ತುಂಬಾ ಜನ V30 ಕೇಳ್ತಾರೆ ಸರ್. ಟಾಟಾ ಇಂಟ್ರಾ V30 ಬಂದಿದೆ. ಇದು 2020-21 ಮಾಡಲು, 20 ಮಾಡಲು, 21 registration, single owner.
Okay.
FC insurance ಎಲ್ಲ ಇದು ಫ್ರೆಶ್ ಬರುತ್ತೆ.
ಓಕೆ, ಫ್ರೆಶ್ ಬರುತ್ತೆ.
FC insurance fresh ಇದೆ. 5.5 ಲಕ್ಷಕ್ಕೆ ಆಗುತ್ತೆ ಗಾಡಿ. ಈ ಮಂತ್ ತಿರ್ಗಾ ನಿಮ್ ಕಡೆಯಿಂದ ಬಂದ್ರೆ ₹25,000 ಡಿಸ್ಕೌಂಟ್ ಇದೆ.
ಓಕೆ, 25,000, 25,000 ಡಿಸ್ಕೌಂಟ್ ಅಂದ್ರೆ ಅವ್ರು ಹೇಳಿರೋ ಪ್ರೈಸ್ ಅಲ್ಲಿ. ಲೋನ್ ಎಷ್ಟವರೆಗೆ ಆಗುತ್ತೆ ಸರ್ ಇದಕ್ಕೆ?
ಲೋನ್ ಆಲ್ಮೋಸ್ಟ್ ಇದಕ್ಕೂ 70-80% ಆಗುತ್ತೆ. 4.5 ಲಕ್ಷ, 4.25 ಲಕ್ಷ ಲೋನ್ ಆಗುತ್ತೆ.
ಓಕೆ, ಮೈಲೇಜ್ ಎಲ್ಲ ಸರ್ ಇದು?
ಇದು ಮೈಲೇಜ್ ಬಂದ್ಬಿಟ್ರೆ ನಿಮ್ಗೆ 13ರಿಂದ 15 ಕಿಲೋಮೀಟರ್ ಬರುತ್ತೆ.
ಎಷ್ಟು ಓಡಿದೆ ಇದು?
ಇದು ಬಂದ್ಬಿಟ್ಟು ನಿಮ್ಗೆ ಒಂದು 85,000 ಕಿಲೋಮೀಟರ್ ಓಡಿದೆ.
Okay, 85,000 kilometre driven.
and plus ಹೌದು.
ಜೊತೆಗೆ ಅಶೋಕ್ ಲೈಲ್ಯಾಂಡ್ ಬಡ ದೋಸ್ತು.
ಬಡಾ ದೋಸ್ತು ಬಹಳ ಜನ ಕೇಳ್ತಾ ಇದ್ರಿ ಬಡಾ ದೋಸ್ತ್ ಬೇಕು ಅಂತ. ಖಂಡಿತ ಸಿಂಗಲ್ ಓನರ್ ಗಾಡಿ ಬಡಾ ದೋಸ್ತ್ ಬಂದಿದೆ. 2021 ಮಾಡಲು, FC insurance ಎಲ್ಲ ನಿಮ್ಗೆ ಇದರಲ್ಲಿ ಆಲ್ಮೋಸ್ಟ್ 8 to 10 months running ಇದೆ.
ಓಕೆ.
ಇದ್ರ ಬೆಲೆ ಬಂದ್ಬಿಟ್ಟು ನಿಮ್ಗೆ 8.5 ಲಕ್ಷ ಆಗುತ್ತೆ. ಎಲ್ಲ ಪ್ರತಿ ಒಂದು ಚೆಕ್ ಮಾಡ್ಕೊಡ್ತೀವಿ ಇದಕ್ಕೆ.
ಓಕೆ, 8,50,000, 8,50,000. ಎಷ್ಟು ಓಡಿದೆ ಸರ್ ಅದು?
ಇದು ಬಂದ್ಬಿಟ್ಟು ನಿಮ್ಗೆ 80-85 ಸಾವಿರ ಕಿಲೋಮೀಟರ್ ಓಡಿ.
ಮೈಲೇಜ್?
ಮೈಲೇಜ್ ಇದನ್ನು ಸಹ 13ರಿಂದ 15 ಒಳಗಡೆನೆ ಸರ್. 12, 15.
ಓಕೆ ಸರ್, ಲೋನ್ ಎಷ್ಟವರೆಗೆ ಆಗುತ್ತೆ ಇದಕ್ಕೆ?
ಇದು ಲೋನು ನಿಮ್ಗೆ ಆಲ್ಮೋಸ್ಟ್ 5.5 ಲಕ್ಷ, 6 ಲಕ್ಷ ಮೇಲೆ ಆಗುತ್ತೆ.
5.5 ಲಕ್ಷ, 6 ಲಕ್ಷ ಮೇಲೆ ಆಗುತ್ತೆ. Okay, next Tata Ace Gold.
Tata Ace Gold 2020 ಮಾಡಲು, FC insurance ಎಲ್ಲ 10-10 ಮಂತ್ಸ್ ಇದೆ. ಇದ್ರದ್ದು ಬಂದ್ಬಿಟ್ಟು ಸಿಂಗಲ್ ಓನರು. ಇದ್ರ ಬೆಲೆ ಬಂದ್ಬಿಟ್ಟು ನಿಮ್ಗೆ 4,25,000 ಆಗುತ್ತೆ. ಹೆಚ್ಚು ಕಡಿಮೆ ಮಾಡ್ಕೊಡ್ತೀವಿ.
Okay, 4,25,000.
ಅದಕ್ಕೆ ಇದಕ್ಕೆ ಡಿಸ್ಕೌಂಟು ಇದೆ. 25,000 ಅಗೇನ್ ಡಿಸ್ಕೌಂಟ್ ಇದೆ. 4 ಲಕ್ಷಕ್ಕೆ ಆಗುತ್ತೆ ಗಾಡಿ.
ಓಕೆ, 4 ಲಕ್ಷಕ್ಕೆ ಆಗುತ್ತೆ. ಎಷ್ಟು ಓಡಿದೆ ಸರ್ ಇದು?
ಇದು ಗಾಡಿ ಬಂದ್ಬಿಟ್ಟು ನಿಮ್ಗೆ 26,000 ಕಿಲೋಮೀಟರ್ ಮಾತ್ರ ಓಡಿದೆ.
ಮೈಲೇಜ್?
ಮೈಲೇಜ್ ಇದು 15 ಕಿಲೋಮೀಟರ್ ಇಂದ 16, 17 ಕಿಲೋಮೀಟರ್ ಬಂದೇ ಬರುತ್ತೆ.
ಓಕೆ, ಲೋನ್ ಎಷ್ಟವರೆಗೆ ಆಗ್ಬೋದು?
ಲೋನ್ ಇದಕ್ಕೆ 3 ಲಕ್ಷ ಮೇಲೆ ಆಗುತ್ತೆ.
3 ಲಕ್ಷ ಮೇಲೆ ಲೋನ್ ಆಗುತ್ತೆ. ಸರಿ ಸರ್, ನೆಕ್ಸ್ಟ್ ಮತ್ತೊಂದು ಗೂಡ್ಸ್ ಗಾಡಿಗಳು ಇವ್ರ ಹತ್ರ ತುಂಬಾ ಇದೆ, ಒಳಗಡೆ ಸ್ಟಾಕ್ಸ್ ಅಲ್ಲಿ ಇದೆ.
ಖಂಡಿತ ಸರ್. ಪ್ರತಿ ಒಂದ್ ಕೊಟ್ರೆ ನೀವ್ ರೀಲ್ಸ್ ನೋಡೋರು ನೋಡಲ್ಲ.
ಒನ್ ಬೈ ಒನ್ ಡೀಟೇಲ್ ಕೊಡುತ್ತೆ.
ಯಾಕಂದ್ರೆ ನಾನು 100 ಗಾಡಿದು ಸ್ಟಾಕ್ ತೋರ್ಸಲ್ಲ. ಅದಕ್ಕೆ ಹೇಳೋದು ನನ್ನ ಕಸ್ಟಮರ್ಸ್ಗೆ ಒಂದೇ ಮಾತು, ಪ್ಲೀಸ್ ನಿಮ್ದಾದ ಎಲ್ಲ 2006 ಇಂದ 2023 ಗಾಡಿ ಮಾಡಲ್ ಬೇಕಾ, ನಮ್ಮ ಹತ್ರ ಬನ್ನಿ, ಖಂಡಿತವಾಗ್ಲೂ ಇದೆ. ಪ್ರತಿಯೊಂದು ಮಾಡಲ್ ಆಗ್ತಾ ಹೋದ್ರೆ ನೀವೇ ಬೇಜಾರಾಗ್ತೀರಾ, ರೀಲ್ ನೋಡಲ್ಲ.
ಹೌದು.
ಸೊ ಇದು ಬಂದ್ಬಿಟ್ಟು ಟಾಟಾ ಏಸ್ HT 2014 ಮಾಡಲು, FC insurance ಎಲ್ಲ ನಿಮ್ಗೆ ಫ್ರೆಶ್ ಬರುತ್ತೆ.
ಹಾ ಹಾ ಓಕೆ, ಓನರ್?
ಇದು ಎರಡು ಓನರ್ ಆಗಿದೆ.
ಓಡಿರೋದು?
ಓಡಿದೆ ಇದು 1 ಲಕ್ಷ ಹತ್ತತ್ರ ಓಡಿದೆ ಸರ್.
ಓಕೆ, ಮೈಲೇಜ್ ಎಲ್ಲ ಸರ್?
ಮೈಲೇಜ್ 15 20, 15, 16 ಕಿಲೋಮೀಟರ್ ಬಂದೇ ಬರುತ್ತೆ ಟಾಟಾ ಏಸ್.
Okay, price?
ಇದ್ರ ಪ್ರೈಸ್ ಬಂದ್ಬಿಟ್ಟು ನಿಮ್ಗೆ 2,10,000 rupees ಆಗುತ್ತೆ.
2,10,000.
ಹೌದು.
ಇದು ಲೋನ್ ಸರ್ ಇದಕ್ಕೆ?
ಇದು ಲೋನ್ ಬಂದ್ಬಿಟ್ಟು ನಿಮ್ಗೆ 1.5 ಲಕ್ಷ ಆಗುತ್ತೆ.
ಓಕೆ, ಅಲ್ಲಿಗೆ 60,000 ಡೌನ್ ಪೇಮೆಂಟ್.
ಖಂಡಿತ.
Okay, next sir.
ಇದು ಬೊಲೆರೋ ಮ್ಯಾಕ್ಸಿ ಟ್ರಕ್ 2014 ಮಾಡಲು. ತುಂಬಾ ಜನ ಬೊಲೆರೋ ಬೇಕು ಅಂತಾರೆ.
ಹೌದು.
ಸ್ಟಾಕ್ ಬಂದಿದೆ ಹೊಸದಾಗಿ.
ಹ್ಮ್ ಹ್ಮ್
ಇದ್ರದ್ ಬೆಲೆ ಬಂದ್ಬಿಟ್ಟು ನಿಮ್ಗೆ 3.5 ಲಕ್ಷಕ್ಕೆ ಆಗುತ್ತೆ.
3.5 ಲಕ್ಷಕ್ಕೆ.
3.5 ಲಕ್ಷಕ್ಕೆ ಆಗುತ್ತೆ.
Owner sir?
ಇದು ಎರಡು ಓನರ್ ಆಗಿದೆ.
ಎರಡು ಓನರ್. ಓಡಿರೋದು?
ಇದು 1.25 ಲಕ್ಷ ಓಡಿದೆ.
ಓಕೆ, ಮೈಲೇಜ್ ಎಲ್ಲ ಸರ್ ಇದು?
ಮೈಲೇಜ್ ಅಗೇನ್ ಇದೂ 15 ಕಿಲೋಮೀಟರ್ ಬರುತ್ತೆ.
ಓಕೆ, ಲೋನ್ ಎಷ್ಟವರೆಗೆ ಆಗುತ್ತೆ?
13ರಿಂದ. ಲೋನ್ ಬಂದ್ಬಿಟ್ಟು ನಿಮ್ಗೆ 80 ಭಾಗ ಆಗುತ್ತೆ. ಅಪ್ ಟು 2,50,000, 260 ಲೋನೇ ಆಗುತ್ತೆ.
ಓಕೆ ಸರ್, ಮತ್ತೊಂದು ಮೆಗಾ ಎಕ್ಸೆಲ್ K 03 registered vehicle, ಇದ್ರ ಬಗ್ಗೆ ಡೀಟೇಲ್ಸ್ ಸರ್ ಇದು.
ಸರ್, ಇದು ಮೆಗಾ ಎಕ್ಸೆಲ್ 2019 ಮಾಡಲು, FC insurance ಎಲ್ಲ ಫ್ರೆಶ್ ಬರುತ್ತೆ. ಇದು 3.25 ಲಕ್ಷಕ್ಕೆ ಆಗುತ್ತೆ. ಆಕ್ಚುಲಿ ಕಂಟೈನರ್ ಇತ್ತು, ಹೊಸ ತೊಟ್ಟಿ ಹಾಕೊಡ್ತಾ ಇದೀನಿ.
3.25 ಲಕ್ಷ.
ನಿಮ್ಗೆ ಬೇಕು ಅಂದ್ರೆ ಪೈಪ್ ಸೆಟ್ಟು ಸಹ ನೀವು ಯಾವ ತರ ಹೇಳ್ತೀರಾ, ಟಾರ್ಪಲ್ ಬಾಡಿ, ಹಾಫ್ ಬಾಡಿ ಆ ತರ ಮಾಡ್ಕೊಡ್ತೀವಿ. ಮೆಗಾ ಎಕ್ಸೆಲ್ಗಳು ನಮ್ ಇನ್ನೊಂದು Branch ನಲ್ಲೂ ತುಂಬಾ ಐತೆ. ಇವಾಗ ಹೋಗಲ್ಲಿ ವಿಡಿಯೋ ಮಾಡೋಕ್ಕಾಗಲ್ಲ. ಮೋರ್ ದೆನ್ 100 ವೆಹಿಕಲ್ ಸ್ಟಾಕ್ ನಮ್ಮ ಹತ್ರ ಖಂಡಿತವಾಗ್ಲೂ ಯಾವಾಗ್ಲೂ ಇರುತ್ತೆ. ಫ್ರಮ್ 2006 ಮಾಡಲು 2023 ಮಾಡಲ್ ಇರುತ್ತೆ.
ಓಕೆ
ಸೊ ನಾನು ಹೇಳೋದು ಒಂದೇ ಕಸ್ಟಮರ್ಸ್ಗೆ, ನೀವು ಯಾವ್ದೇ ಕ್ವೈರಿ ಇದ್ರೆ ಫೋನ್ ನಲ್ಲಿ ತಿಳಿಯಕ್ ಹೋಗ್ಬೇಡಿ. ಆಲ್ಮೋಸ್ಟ್ ಆಲ್ ಓವರ್ ಕರ್ನಾಟಕ ಕಡೆಯಿಂದ ಬರ್ತೀರಾ. ಒಂದ್ಸತಿ ನಮ್ಮ ಆಫೀಸ್ಗೆ ಡ್ರಾಪ್ ಇನ್ ಮಾಡಿ, ನಿಮ್ಗೆ ಒಂದು ಐಡಿಯಾ ಸಿಗುತ್ತೆ. ಪ್ರತಿಯೊಂದು ನಿಮ್ಗೆ ಒಂದು ಪ್ರೈಸ್ ವೈಸ್ ಇರ್ಬೋದು, ಕ್ವಾಲಿಟಿ ವೈಸ್ ಇರ್ಬೋದು, ನಿಮ್ಗೆ ಲೋನ್ ಅರೇಂಜ್ಮೆಂಟ್ಸ್ ಇರ್ಬೋದು, ಪ್ರತಿ ಒಂದು ಸಹ ನಾವು ನಿಮ್ಗೆ ಸಪೋರ್ಟ್ ಮಾಡ್ತೀವಿ. So friends, experience quality what we deliver. So for that you have to drop into our showroom. So ಎಲ್ಲಾ ತರ ನಾವು ಗಾಡಿಗಳು ನಿಮ್ಗೆ ನೋಡಿ, ಇವಾಗ ಕಂಟೈನರ್ಗಳು ಬೇಕು, ಹಾಫ್ ಬಾಡಿ ಇರಲ್ಲ. ಸೊ ಅಂತ ಕಂಟೈನರ್ ಹಾಕೊಡ್ಬೇಕು ಅಂದ್ರೆ ನಮ್ಮ ಹತ್ರ ಕಂಟೈನರ್ ಸ್ಟಾಕ್ ಇರುತ್ತೆ, ಹಾಕೊಡ್ತೀವಿ. ಸೊ ನೀವು ಯಾವ ತರ ಡಿಮ್ಯಾಂಡ್ ಮಾಡ್ತೀರಾ, ಖಂಡಿತವಾಗ್ಲೂ ನಾವು ಆ ತರ ಡೆಲಿವರಿ ಕೊಡಕ್ಕೆ ಇಷ್ಟಪಡ್ತೀವಿ.
ಓಕೆ ಸರ್, ಇದು ಓನರ್ ಎಷ್ಟಾಗಿದೆ, ಎಷ್ಟು ಓಡಿದೆ?
ಸರ್, ಇದನ್ನು ಸಿಂಗಲ್ ಓನರ್. ಇದು ಆಲ್ಮೋಸ್ಟ್ 70-72 thousand kilometre ತನಕ ಓಡಿದೆ ಇದು.
ಮೈಲೇಜ್ ಎಲ್ಲ ಸರ್ ಇದು?
ಮೈಲೇಜ್ ಅಗೇನ್ ನೀವು ಎಲ್ಲದಕ್ಕೂ ಮೈಲೇಜ್ ಕೇಳ್ತಾ ಇದ್ರೆ, ಟಾಟಾ ಏಸ್ ಮೆಗಾ ಎಕ್ಸೆಲ್ ಆಲ್ಮೋಸ್ಟ್ ನಿಮ್ಗೆ 13ರಿಂದ 15 ಕಿಲೋಮೀಟರ್. ಸಮ್ ವೆಹಿಕಲ್ಸ್ ಡ್ರೈವರ್ ಮೇಲೆ ಡಿಪೆಂಡ್ ಇರುತ್ತೆ.
ಹೌದು.
ಲೋಡು, ರೋಡು, ಡ್ರೈವರ್ ಮೇಲೆ ಡಿಪೆಂಡ್. ಅವಾಗ 2-3 ಕಿಲೋಮೀಟರ್ ವ್ಯತ್ಯಾಸ ಜಾಸ್ತಿ ಬರೋ ಚಾನ್ಸಸ್ ಇರುತ್ತೆ.
ಓಕೆ, ಇದಕ್ಕೂ ಕೂಡ ನೀವು 70 to 80% loan expect ಮಾಡ್ಬೋದು. ನೋಡಿ, ಇಂಟ್ರೆಸ್ಟ್ ಕರೆ ಮಾಡ್ಬೋದು.
ಖಂಡಿತ.
ಮತ್ತೊಂದು ಕ್ಯಾಂಟೀನ್ ಗಾಡಿ ಇರುತ್ತೆ, K 45 registered vehicle. Sir, ಇದ್ರ ಬಗ್ಗೆ ಡೀಟೇಲ್ ಕೊಡಿ ಸರ್ ಇದು.
ಅಪೆ ನಿಮ್ಗೆ 2006 ಮಾಡಲು. ಸೊ ಫ್ರೆಂಡ್ಸ್, ಅಪೆನಲ್ಲೂ ಸಹ ಒಂದು ಕ್ಯಾಂಟೀನ್ ಮಾಡಿದೀವಿ. ಇದ್ರ ಸ್ಪೆಷಾಲಿಟಿ ಏನಂದ್ರೆ ನಿಮ್ಗೆ ಆಲ್ಮೋಸ್ಟ್ ಆಪೆ ಬರೋದು 5 ಅಡಿ, ಇದು 6.5 ಅಡಿ ಹೈಟ್, ಲೆಂತ್ ಸಾರಿ ಮಾಡಿದೀವಿ.
ಹಾ ಹಾ ಓಕೆ.
ಹೈಟು ಸಹ 5.5 ಅಡಿ ಐತೆ.
ಹ್ಮ್
ಸೊ ಲೆಂತಿ ಆಗಿದೆ. ಒಂದು ಮಿನಿ ಸ್ಮಾಲ್ ಶಾಪ್ ಇದು. ಇದು ಆಕ್ಚುಲಿ ಕಸ್ಟಮರ್ಸ್ ಇವತ್ತು ಒಂದು ಶಾಪ್ ಕೊಂಡ್ಕೋಬೇಕು ಅಂದ್ರೆ 1ರಿಂದ 2 ಲಕ್ಷ ಅಡ್ವಾನ್ಸ್ ಕೊಡ್ಬೇಕು, ಬಾಡಿಗೆ ಕೊಡ್ಬೇಕು 10ರಿಂದ 15 ಸಾವಿರ ರೂಪಾಯಿ. So this is the best option if they go with the mobile canteens, mobile fast food, mobile. ನಿಮ್ಗೆ ಏನೇ ನಿಮ್ದೊಂದು ಕಾನ್ಸೆಪ್ಟ್ ಇದ್ದಾಗ, ಇವತ್ತು ಮೊಬೈಲ್ ಅಂದ್ರೆ ನಿಮ್ಗೆ ಆಲ್ರೆಡಿ ಗಾಡಿನಲ್ಲಿ ನಿಮ್ಮ ಒಂದು ಯಾವ ಸ್ಪಾಟ್ಸ್ ಕವರ್ ಮಾಡಬೇಕು, ಪ್ರತಿಯೊಂದು ಸಹ ನೀವು ಇದ್ರಲ್ಲಿ ಕವರ್ ಮಾಡ್ಬೋದು.
ಹ್ಮ್
that's why ಇವತ್ತು ಎಲ್ಲರೂ ಸಹ ಬರ್ತಾವ್ರೆ. ಏನಂದ್ರೆ ಇವಾಗ ನಾನು ನಿಮ್ಗೆ ಇನ್ನೊಂದು ವಿಡಿಯೋನಲ್ಲಿ, ಇದೇ ವಿಡಿಯೋನಲ್ಲಿ ಇನ್ನೊಂದು ಗಾಡಿ ತೋರಿಸ್ತೀನಿ. Already mobile garment shops open ಮಾಡಿದ್ರು ಒಬ್ರು. ಅದಕ್ಕೆ ರ್ಯಾಕ್ಸ್ ಎಲ್ಲ ಮಾಡ್ಕೊಡ್ತಾ ಇದೀವಿ ಹಿಂಗೆ. ಆಲ್ ಸೈಡ್ ಬಟ್ಟೆಗಳೆಲ್ಲ, ಜೀನ್ಸ್ ಪ್ಯಾಂಟ್ಸ್ ಪ್ರತಿ ಒಂದು ಏರಿಯಾಗ ಹೋಗಿ ಕವರ್ ಮಾಡ್ತಾ ಇದಾರೆ ಅವರು. ಬಿಸ್ನೆಸ್ ಚೆನ್ನಾಗಾಗಿದೆ ಅಂತ ಖಂಡಿತವಾಗ್ಲೂ ಇನ್ನೊಂದು ಗಾಡಿಗೂ ಆರ್ಡರ್ ಕೊಟ್ಟವ್ರು ಅವರು. ಸೊ ನಿಮ್ದಾದ್ರೂ ಏನಾದ್ರು ಪ್ಲಾನಿಂಗ್ಸ್ ಇದೆಯಾ? ಲೈಕ್ ಎಲ್ಡರ್ ಶಾಪ್ ಮಾಡ್ಬೇಕು, ಇಲ್ಲ ತರಕಾರಿ ಶಾಪ್ ಮಾಡ್ಬೇಕು, ಅದಕ್ಕೆ ರ್ಯಾಕ್ಸ್ ಮಾಡ್ಬೇಕು, ನಿಮ್ದಾದ ಒಂದು ಡಿಸೈನ್ ಇದ್ರೆ ಖಂಡಿತವಾಗ್ಲೂ ನಾವು ನಿಮ್ಗೋಸ್ಕರ ಇದೀವಿ. ಪ್ರತಿ ಸತಿ ನಾವು ನಿಮ್ಗೋಸ್ಕರ ಇದೀವಿ ಅಂತ ಹೇಳ್ತಾ ಇದೀವಿ. ಅದಕ್ಕೆ ನೀವು ಖಂಡಿತವಾಗ್ಲೂ ಏನೇ ನಿಮ್ ಕನ್ಸಿದ್ರೆ ನಮ್ಮ ಹತ್ರ ಬನ್ನಿ, ನಾವು ಅದ್ ನೆನ್ಸ್ ಮಾಡ್ಕೊಡ್ತೀವಿ. ನಿಮ್ದಾದ ಒಂದು ಡಿಸೈನ್ ಏನ್ ಬೇಕು ಖಂಡಿತವಾಗ್ಲೂ ಮಾಡ್ಕೊಡ್ತೀವಿ. ಇದು ಲೋ ಮಾಡ್ಲು, ಇದಕ್ಕೆ ಇನ್ಶೂರೆನ್ಸ್ FC ಯಾರು ಮಾಡಿಸ್ಕೊಳ್ಳಲ್ಲ. ಇದಕ್ಕೆ ಬೇಕು ಅಂದ್ರೂ ಸಹ ನೀವು ಎಕ್ಸ್ಟ್ರಾ ಆಗುತ್ತೆ, ಅದು ಮಾಡ್ಕೊಡ್ತೀವಿ. ಕ್ಯಾಶ್ ನಲ್ಲಿ ಈ ಮಂತ್ ನಲ್ಲಿ ಇದು 1 ಲ್ಯಾಕ್ ಆಫರ್ ಬಿಡುಗಡೆ ಮಾಡಿದೀವಿ. ಇನ್ನೊಂದು ನಿಮ್ಗೆ 1 ಲ್ಯಾಕ್ ಗಿಂತನೂ ಕಡಿಮೆ ಬೇಕು ಅಂತ ತಿರ್ಗಾ ಕೇಳ್ತಾರ ಕಸ್ಟಮರ್ಗಿಂದು ಖುಷಿ time, because we are giving 10,000 discount also on this. 90,000ಕ್ಕೆ ಒಂದ್ ಗಾಡಿ ಸಿಗ್ತಾ ಇದೆ. ಇವತ್ತು ನೀವು ಬಾಡಿನೇ ಮಾಡ್ಬೇಕು ಅಂತ ಹೇಳಿದ್ರೆ 40ರಿಂದ 50 ಸಾವಿರ ರೂಪಾಯಿ ಬಾಡಿ ಆಗುತ್ತೆ. ಆಲ್ಮೋಸ್ಟ್ ಇದು 45-50 ಸಾವಿರ ರೂಪಾಯಿ ಬಾಡಿ. ಯಾಕಂದ್ರೆ ಇದ್ರದ್ದು ಲೆಂತ್ ಬಂದ್ಬಿಟ್ಟು 6.5 ಅಡಿಯಿಂದ ಉದ್ದ ಇದೆ, ಹೈಟು 5.5 ಅಡಿ ಐತೆ. ಒಂದ್ 20-30 ಮನೆ ಹಂಗ ಆಗ್ಬಿಡ್ತದೆ ಆಲ್ ಸೈಡ್ ಓಪನ್ ಆದ್ರೆ.
ಓಕೆ, ಹಾ ಹಾ
ಸೊ ಪ್ರತಿಯೊಂದು ನಿಮ್ಗೆ ಒಂದ್ ನಿಮ್ಮ ಕಸ್ಟಮರ್ ವ್ಯೂ ಇಂದ ನಾವು ಥಿಂಕ್ ಮಾಡಿ ಡಿಸೈನ್ ಮಾಡಿ ಮಾಡಿದ್ದೀವಿ. ಆಪೆ ಗೊತ್ತು, ಇವತ್ತು it's a king in the market in the mileage, more than 25 kilometers mileage ಸಹ ಬರುತ್ತೆ. ಒಂದು ಜೀವನ ಹೊಸದಾಗಿ ಒಂದು ಏನೋ ಒಂದು ನೀವು ಶುರು ಮಾಡಬೇಕು ಅಂದ್ರೆ ನಿಮ್ಮ ಜೊತೆ ನಾವಿದೀವಿ ನ್ಯೂ ಲಕ್. ಸೊ ಖಂಡಿತವಾಗ್ಲೂ ಬನ್ನಿ ಫ್ರೆಂಡ್ಸ್, ಇರೋದೇ 8-10 ಗಾಡಿ ಫಾಸ್ಟ್ ಫುಡ್ಸ್, ತಡ ಮಾಡ್ಕೋಬಿಡಿ, ಬಂದು ಆದಷ್ಟು ಜಲ್ದಿ ಬುಕ್ ಮಾಡಿ. ಆಲ್ರೆಡಿ 2 ಗಾಡಿ ಇತ್ತು ಆಪೆನಲ್ಲಿ, ಒಂದು ಬುಕಿಂಗ್ ಆಗಿದೆ, ಒಂದು ಮಾತ್ರ ನನ್ನ ಹತ್ರ ಸ್ಟಾಕ್ ಉಳ್ಕೊಂಡಿದೆ ಆಪೆನಲ್ಲಿ.
ಓಕೆ, 1 ಲಕ್ಷದ ಒಳಗಡೆ ಯಾರ್ಯಾರು ಕೇಳ್ತೀರಾ ನೋಡಿ, 90,000ಕ್ಕೆ ನಿಮ್ಗೊಂದು ಕ್ಯಾಂಟೀನ್ ಸಿಗುತ್ತೆ. ಇಂಟ್ರೆಸ್ಟ್ ಬೇಗ ಬೇಗ ಕರೆ ಮಾಡ್ಬೋದು.
ವಿತ್ ಸೆಲ್ಫ್ ಸ್ಟಾರ್ಟ್ ನಿಮ್ಗೆ self start, battery fitted, everything ಇದೆ.
With self start.
ನೀವು ಹಗ್ಗ ಹಾಕಿ ಎಳೆಯೋದು ಅದೆಲ್ಲ ಸರ್ಕಸ್ ಮಾಡ್ಕೊ ಕೂತ್ಕೊಳ್ಳೋದು ಅವಶ್ಯಕತೆ ಇಲ್ಲ ಇದರಲ್ಲಿ. ಸೊ ನಾವು ಆದಷ್ಟು ಕಾನ್ಸೆಪ್ಟ್ ಕಸ್ಟಮರ್ಗೆ ನಾವು ಕಸ್ಟಮರ್ ಆಗಿ ಯೋಚನೆ ಮಾಡಿ ಡಿಸೈನ್ ಮಾಡಿರ್ತೀವಿ. ಸೊ ಫ್ರೆಂಡ್ಸ್, ಅದ್ರಲ್ಲಿ ಸಣ್ಣ ಪುಟ್ಟ ಆಲ್ಟ್ರೇಷನ್ ಇದ್ರು ಸಹ ನೀವು ಡಿಮ್ಯಾಂಡ್ ಮಾಡಿ, ನಾವು ನಿಮ್ಗೋಸ್ಕರ ಇದೀವಿ, ಖಂಡಿತವಾಗ್ಲೂ ಮಾಡ್ಕೊಡ್ತೀವಿ.
Okay sir.
ಈ ಮಂತ್ಸ್ ನಾವು almost we are targeting canteen some 25 to 30 canteen sales and other vehicles ಎಲ್ಲ ಸೇರಿ ನಮ್ಮ 100 ವೆಹಿಕಲ್ಸ್ ಟಾರ್ಗೆಟ್ ಇದೆ ಈ ಮಂತದ್ದು. ಸೊ ಅದಕ್ಕೆ ನೀವು ಅಡ್ವಾಂಟೇಜ್ ಏನಿದೆ ಯೂಸ್ ಮಾಡ್ಕೊಳ್ಳಿ, ಅದನ್ನ ಉಪಯೋಗಿಸ್ಕೊಳ್ಳಿ. ಕೊಟ್ಟಿರೋ ಡಿಸ್ಕೌಂಟ್ ತಿರ್ಗಾ ಬರ್ಬೇಕಾದ್ರೆ ಒಂದು ವರ್ಷ ವೆಯ್ಟ್ ಮಾಡಬೇಕು. 25,000 ರೂಪಾಯಿ ನಾವು ಲಾಭನೇ ಮಾಡಲ್ಲ. ಇದು ರೋಲ್ ನಂಬರ್ ಸೇಲ್ ಆಗೋಗೋಸ್ಕರ ನಮ್ಗೆ ಓವರ್ ಆಲ್ ನಂಬರ್ ಸೇಲ್ ಆದಾಗ ಅದು ಒಂದ್ರಲ್ಲಿ ಇಲ್ಲ ಒಂದ್ರಲ್ಲಿ ಬರುತ್ತೆ ಅಂತ ಇರುತ್ತೆ. ಸೊ ನನ್ ಮಾತ್ಗೆ ನಂಬೇಡಿ, ಸೊ ಚೆಕ್ಔಟ್ ಮಾಡಿ. ನಾನು ರೇಟ್ ಏನ್ ಬಿಟ್ಟಿದ್ದೀನಿ ಖಂಡಿತವಾಗಲೂ 50-60 thousand rupees with our discount ಸೇರಿ ನಿಮ್ಗೆ ಉಳ್ದೇ ಉಳಿತದೆ.
ಓಕೆ ಸರ್, ಖಂಡಿತ ಸರ್. ಇಷ್ಟೊತ್ತೆಲ್ಲ ಡೀಟೇಲ್ ಕೊಟ್ಟಿದ್ದಕ್ಕೆ ಸರ್ ನನ್ನ ಕಡೆಯಿಂದ ಮತ್ತೆ ನನ್ನ ಸಬ್ಸ್ಕ್ರೈಬರ್ ಕಡೆಯಿಂದ ಸರ್ ನಿಮಗೆ ಧನ್ಯವಾದಗಳು sir. Thank you so much.
Thank you.